Hi, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸವಿತಾ ಆಂಟಿಯವ್ರ ಮನೇಲಿ ಸತ್ಯನಾರಾಯಣ ಪೂಜೆಗೆ ಬಂದಿದ್ದೀನಿ. ನಾನು ಬರೋಷ್ಟರಲ್ಲಿ ಪೂಜೆ ಎಲ್ಲ ಮುಗ್ದೋಗಿತ್ತು. ಸೊ ಲಾಸ್ಟಲ್ಲಿ ಮಹಾಮಂಗಳಾರತಿ ಆಗೋ ಟೈಮಲ್ಲಿ ನಾನು ಎಂಟ್ರಿ ಕೊಟ್ಟೆ. ಇನ್ನೊಂದೇನು ಅಂದರೆ, ಯಾಕೆ ಲೇಟ್ ಆಯಿತು ಅಂದರೆ, ನಮ್ಮ ಚೋಟು ಸ್ಕೂಲಲ್ಲಿ ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಇತ್ತು. ಹಂಗಾಗಿ ಅಲ್ಲಿಗೆ ಹೋಗಿ ಇಲ್ಲಿಗೆ ಬರೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಸೊ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸುಮಾರು ಜನ ಇಲ್ಲಿರೋರೆಲ್ಲ ನನ್ನ ಸಬ್ಸ್ಕ್ರೈಬರ್ಸೇ. ಹಾಗೆ ಸುಮಾರು ಜನ ನೋಡಿರ್ತೀರ ಹಳೆ ವ್ಯೂವರ್ಸು. ಸೊ ಸ್ವಲ್ಪ ಜನ ಅಂದರೆ ಒಂದಿಬ್ಬರು ಮೂವರನ್ನ ಹೊಸಬ್ರನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಏಕೆಂದರೆ ಸವಿತಾ ಆಂಟಿಯವ್ರ ಮನೇಲಿ ಇನ್ನೇನೇ ಫಂಕ್ಷನ್ ಆದರೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬಂದೇ ಬರುತ್ತೆ. ಅದಕ್ಕೋಸ್ಕರ ಇವರು ರೇಖಾ, ಚಂದ್ರೇಖಾ ಆಂಟಿ ಇವರೆಲ್ಲ ನಿಮಗೆ ಗೊತ್ತಿರ್ತಾರೆ, ಸುಮಾರು ವಿಡಿಯೋದಲ್ಲಿ ಇದ್ದಾರೆ. ಸೊ ನಮ್ಮ ಇವರು ಸವಿತಾ ಆಂಟಿಯವರ ಮಗ ಸೊಸೆ. ಸೊ ಸೊಸೆನ ನಾನು ತೋರಿಸಿರ್ಲಿಲ್ಲ. ಸೊ ಹಂಗಾಗಿ ಇವಾಗ
ಸಾಕಾ ಇಷ್ಟೇ? ಇನ್ನೊಬ್ರಲ್ಲಿ ಆಂಟಿ.
ಅವ್ರ ಯೂಟ್ಯೂಬ್ ವಿಡಿಯೋ.
ಯಾರ ಆಂಟಿಗೆ? ಹಾ, ಮೊಮ್ಮಕ್ಳು ಬಂದ್ರು ಹಂಗೆ ಇರ್ತಾರೆ, ಹುಡುಗಿ ತರ ಆಂಟಿ ಅಲ್ವಾ? ಅಂದ್ರೆ ಇದು ನಾನು ಇನ್ನೊಮ್ಮೆ ಮತ್ತೆ ಎಲ್ಲಿ ನಿಮ್ಮ ಮನೆಯವರು?
ಏನ್ ಹೇಳು? ಡೋರ್ ಮುಚ್ಕೊಂಡಾರಲ್ಲ.
ಮನಸ ಮನಸ.
ಆಂಟಿ ಕಾಣಿಸ್ತಿದ್ದೀರಾ?
ನೀವು ಇದನ್ನ ಹೈಟ್ ಮಾಡ್ಬೇಕಾಗಿತ್ತು.
ಕಾಣಿಸ್ತಿಲ್ವಾ?
ಬರಲ್ಲ.
ಬೇಗ ಬೇಗ ಬರ್ಬೇಕು, ಬೇಗ ಬರ್ಬೇಕು.
ಅದನ್ನ
ದೇವರೇ ಕಾಣಿಸ್ತಾ.
ಅಲ್ಲೆಲ್ಲ ಬಿಡಬಾರ್ದು ಇದ್ರಲ್ಲಿ.
ಅಲ್ಲ, ಲೈಕ್ ಕೊಡಿ, ಶೇರ್ ಮಾಡಿ, ಸಾಕು, ಇನ್ನೇನು ಬೇಡ. ಬಾರೋ. ಅಲ್ಲ ಕಣಂಟಿ, ನಾನೇ ಲೇಟು ಅಂದ್ರೆ ನನ್ಕಿನ್ನ ಲೇಟು ಆಂಟಿ.
ನೋಡ ಆಂಟಿ, ಹಾ ಆಂಟಿ ನಾಳೆ
ನಾನ್ ನಾಳೆ ಅಲ್ವಾ? ಆಂಟಿ ಮನೇಲಿ ಏನು ಕೆಲಸ ಸತ್ಯನಾರಾಯಣ.
ನಾಳೆ ಇಲ್ಲ, ನಾಳೆ ಆಂಟಿ ಮನೇಲಿ ಪೂಜೆ, ಇವತ್ತು ಇವ್ರ ಮನೇಲಿ.
ನಾಳೆ ನಿಮ್ಮನೇಲಿ ಪೂಜೆನಾ?
ಅಲ್ಲ, ಇಬ್ರು ಮಾತಾಡ್ಕೊಂಡು ಇಕ್ಕೊಂಡವ್ರೇನಪ್ಪ, ಇವತ್ತು ನಿಮ್ಮ ಮನೇಲಿ,
ಇರ್ಬೇಕು.
ನಾವು ಫಸ್ಟ್ ಫಿಕ್ಸ್
ನಾಳೆ ನಿಮ್ಮ ಮನೇಲಿ ಅಂತ.
ಇವ್ರು ಏನು ಹೇಳಿಲ್ಲ ನನ್ಗೆ,
ಮಾಡಿದ್ವಿ, ನಾವ್ ಫಿಕ್ಸ್ ಮಾಡ್ಕೊಂಡಿದ್ವಿ.
ಹ್ಮ್
ಆಮೇಲೆ ಇವರು ಹೇಳೇ ಇಲ್ಲ,
ಇವ್ರು ಮರ್ತ್ಕೊಂಡ್ಬಿಟ್ಟಿದ್ದಾರೆ.
ಹಾ, ಐನರ್ ಇಬ್ರು ಒಂದೇ, ಐನರ್ ಎರಡು ಮನೆಗೂ ಒಬ್ರೆ.
ಆಮೇಲೆ ಹೇಳ್ತಾವ್ರೆ. ಹ್ಮ್, ಒಂದೇ ಒಂದೇ ಒಬ್ರೆ.
ನಾವ್ ಯಾರನ್ನ ಆಂಟಿ? ಅಯ್ಯೋ ದೇವ್ರೇ, ಯಾರಾದ್ರೂ ಸ್ಮಾರ್ಟ್ ಅಂದ್ರೆ ಇಲ್ಲಿ ಇಲ್ಲಿ ಚೆನ್ನಾಗಿ ಬರ್ತದೆ ಅಕ್ಕ.
ಅಲ್ವಾ ಖುಷಿ ಅಲ್ಲ ಹೆಣ್ಮಕ್ಳು.
ಇಲ್ಲಿಂದ ಫೋಟೋ ತೆಗಿ, ನಿಜ ಚೆನ್ನಾಗಿ ಬರ್ತದೆ.
ಮಗಳು
ಇಲ್ಲ, ವಿಡಿಯೋ ಮಾಡು.
ನಾಳೆ ಬರ್ತೀವಿ.
ಇಲ್ಲಿ ತಿರುಗಿ.
ಏ ಮಾ
ಪ್ರಸಾದನು ಸೇರ್ಸಿ ತೆಗ್ದ್ಬಿಡಿ.
ಹ್ಮ್ ಆಯ್ತು.
ಆದ್ಮೇಲೆ ಹಿಂಗಿರಕ್ಕಾಗಲ್ಲ.
ಬೇಡ, ಹಿಂಗೆ ಇರಿ. ನೆಕ್ಸ್ಟ್ ಅವಾಗ ಆ ಪಾಪ ಓಡಾಡ್ತಿರ್ತೀಯ.
ಹಿಂಗಿರಲ್ಲ, ಅವಾಗ ಬಿಸಿ ಜಾಸ್ತಿ. ಹೊಟ್ಟೆ ಕಾಣಿಸ್ತೈತೆ. ನಿನ್ನ ಆಯ್ತು ಕತೆ, ಅದಾದ್ರೂ ನಾವೇ ಎತ್ಕೊಂಡು ಓಡಾಡ್ಬೇಕು.
ನೀನ್ಯಾರು ಎತ್ಕೊಂತಾರೆ?
ನೀವೇ ನೀವೇ ತಾನೇ ಬೇಕು ಬೇಕು ಅಂದಿದ್ದು, ತಗೊಂಡೋಗಿ
ಅಜ್ಜಿ ಅಜ್ಜಿ ಎತ್ಕೊಂತಾರ? ಹೌದು, ಮತ್ತಿನ್ನೇನು.
ಆಂಟಿ ಬರ್ತೀನಿ. ಹ್ಮ್
ಹಂಗಂತಲ್ಲಪ್ಪ.
ಏನಂತ ಏನಂತ ಏನಂತೆ?
ವಾಯ್ಸ್
ಏನಂತೆ?
ವಾಯ್ಸ್ ಜೋರು ಅಂತಾರೆ.
ನಿನ್ನೆ
ಅಲ್ಲಿ ಇವಾಗ ಹೇಳ್ತಾರೆ ಸತ್ಯನಾರಾಯಣ ಪೂಜೆ.
ಹೌದು, ಸೂಪರ್.
ವೀಕ್ ಡೇಸ್ ಅಲ್ಲಿ ಹೋಗ್ಬೇಕಂತೆ, ಹೋಗಲ್ಲ.
ಚೆನ್ನಾಗಿದ್ದೀರಾ? ಆಂಟಿ ತೋರ್ಸಿದ್ರು, ನನ್ನ ತಮ್ಮನ ಹೆಂಡತಿ ಬರ್ತಾರು ನೋಡು ನೋಡು, ನಾನು ಯಾರು ಅನ್ಕೊಂಡಿದ್ದೆ. ಯಾಕೆ ಲೇಟು?
ಮಕ್ಕಳಿಗೆ ಪಿ ಟಿ ಎಂ.
ಓ, ಮುಗೀತಲ್ಲ.
ಊಟ ಮುಗಿಸ್ಕೊಂಡು Teju ಸ್ಕೂಲಿಂದ ಬರೋಷ್ಟರಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಕೆಳಗೆ ಬಂದೆ, ಜಾಗನೇ ಇರಲಿಲ್ಲ. ಸೊ ತುಂಬ ಜನ ಬಂದಿದ್ದರು. ಆಂಟಿಗೆ ತುಂಬ ಜನ ಫ್ರೆಂಡ್ಶಿಪ್ ಇದ್ದಾರೆ ಅಂತ ನನಗೂ ಇತ್ತೀಚೆಗೆ ಮೂರು ವರ್ಷದಿಂದಲೇ ನನಗೂ ಗೊತ್ತಾಗಿದ್ದು. ಸರಿ, ಆಮೇಲೆ ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಓಡಾಡ್ತಾಯಿದ್ದೆ. ನಮ್ಮ ಸವಿತಾ ಆಂಟಿಯವರ ಯಜಮಾನ್ರು ಅಂದರೆ ಅಂಕಲ್ಗೆ ಯಾರಾದರೂ ಬಂದರೆ ಫಸ್ಟ್ ಅವ್ರನ್ನ ಗಮನಿಸ್ಬೇಕು, ಅವ್ರನ್ನ ಇದು ಮಾಡಬೇಕು ಅನ್ನೋದು ಜಾಸ್ತಿ ಅವ್ರಿಗೆ. ಅಂಕ್ ಆಂಟಿ ಬನ್ನಿರಿ ಒಂದು ಫೋಟೋ ತೆಗ್ಸ್ಕೊಳ್ಳೋಣ ಅಂದರೆ, ಏ ಇಲ್ಲ ಬಿಡವ, ಏನು ಬೇಡ ಬಿಡವ ಅಂತಾರೆ. ಅಂಕಲ್ಗೆ ಆ ಥರ, ಆಂಟಿಗೆ ಈ ಥರ ಇಷ್ಟ, ಅಂಕಲ್ಗೆ ಏನಿಲ್ಲ, ಆಯಿತು ತೆಗೆದು ಬಿಡವ ಒಂದು ಅಂತ ಅಂದರು. ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ಹಾಗೆ ಎಲ್ಲರೂ ಆಚೆಗಡೆ ಸುಮ್ಮನೆ ಕೂತಿದ್ರಲ್ವ, ಸುಮಾರು ಜನ ಊಟ ಮಾಡ್ಕೊಂಡು ಹೋಗಿದ್ರು. ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ, ಯಾಕೆಂದರೆ ಅವ್ರ ಫ್ಯಾಮಿಲಿ ಎಲ್ಲ ಇದ್ರಲ್ಲ, ಕೂತ್ಕೊಂಡಿದ್ರಲ್ಲ ಅಂತ. ನನಗೆ ಹೆಂಗಾಗಿದೆ ಅಂದರೆ ಇವರು ಯಾರೋ ಬೇರೆಯವರು ಅಂತ ಅನಿಸೋದೇ ಇಲ್ಲ. ನಾನು ಚಿಕ್ಕ ವಯಸ್ಸಿಂದ ನೋಡಿರೋದ್ರಿಂದ ಆಂಟಿನ ಅವರೆಲ್ಲ ನಮ್ಮ ರಿಲೇಷನು ಅನ್ನೋ ಫೀಲಿಂಗೆಲ್ಲ ಇರುತ್ತೆ. ಇನ್ನೊಂದೇನು ಅಂದರೆ, ನಾನು ಆಂಟಿ ಮನೆಗೆ ಬಂದರೆ ಸಾಕು ಸಿಕ್ಕಾಪಟ್ಟೆ ನಗು, ಮಾತು, ಖುಷಿ. ಆಂಟಿನೂ ಹಂಗೆ ಇದ್ದಾರೆ, ನಾನು ಆಂಟಿ ಜೊತೆ ಸೇರಿಕೊಂಡ್ರೆ ನಾನು ಕೂಡ ಹಂಗೇನೆ. ಸೊ ಬಂದವ್ರನ್ನೆಲ್ಲ ಮಾತಾಡಿಸ್ತಾಯಿದ್ರು, ಇನ್ನೇನು ಊಟ ಮಾಡ್ಕೊಂಡು ಹೋಗ್ತಿದ್ರಲ್ಲ ಅವ್ರನ್ನೆಲ್ಲ ಬರ್ತೀರಾ, ಆಯಿತು ಇನ್ನೊಂದು ದಿವಸ ಬನ್ನಿ, ಆ ಥರ ಎಲ್ಲ ಮಾಡ್ತಾಯಿದ್ರು. ಸೊ ನನಗೆ ವಿಡಿಯೋ ಮಾಡಿಕೊಡೋರು ಯಾರೂ ಇರಲಿಲ್ಲ. ಹಂಗಾಗಿ ನೇತ್ರ ಅಕ್ಕಂಗೆ ಕೊಟ್ಟಿದ್ದೆ. ನೇತ್ರ ಅಕ್ಕ ಅಂದರೆ ಸವಿತಾ ಆಂಟಿಯವರ ಅಕ್ಕನ ಮಗಳಿಗೆ ಅವರು ಕೊಟ್ಟಿದ್ದೆ, ಒಂದು ವಿಡಿಯೋ ಮಾಡಿಕೊಡಿ ಅಂತ. ನಮ್ಮ Teju ಬಂದಿರಲಿಲ್ವಲ್ಲ, ಹಾಗಾಗಿ ಸೊ ಎಲ್ಲನೂ ಎಷ್ಟು ಅಂತ ಸೆಲ್ಫಿ ವಿಡಿಯೋ ಮಾಡ್ಕೊಳಕ್ಕಾಗತ್ತೆ. ನಾನು ಇನ್ನೊಬ್ರನ್ನ ಪರಿಚಯ ಮಾಡಿಸ್ಬೇಕು. ಇಲ್ಲೊಬ್ರು ಅಂಕಲ್ ಬರ್ತಿದ್ದಾರೆ. ಅಂಕಲ್ ಹೆಸರು ಗೌಡ್ರು ಅಂತ ಕರೀತಾರೆ ಅಷ್ಟೇ. ಆ ಗೌಡ್ರ ಅಂಕಲ್ ಅಂತಲೇ ನಾವು ಕರೆಯೋದು. ನಾನು ಚಿಕ್ಕ ವಯಸ್ಸಿಂದ ನಾ ಎಲ್ಲರೂ ಕರೆಯೋದು ಎಲ್ಲರೂ ಕರೆಯೋದು ಹೇಗೆ ಅಂದರೆ ಗೌಡ್ರು ಅಂತ. ಸೊ ನಾನು ಗೌಡ್ರ ಅಂಕಲ್ ಅಂತಲೇ ಕರಿತೀನಿ. ಅವ್ರ ಹೆಸರು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಅವತ್ತು ಸುಮಾರು ಹಿಂದೆ ಒಂದು ಹಿಂದೆ ಒಂದು ವಿಡಿಯೋದಲ್ಲಿ ಕಾಣಿಸಿದ್ರು, ಬಟ್ ಅವ್ರನ್ನ ಪರಿಚಯ ಮಾಡ್ಸೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ನಾನು ಪರಿಚಯ ಮಾಡಿಸ್ತಾ ಇದ್ದೀನಿ. ಸೊ ಅವ್ರ ಮಕ್ಕಳು ಅವರು ಬಂದಿದ್ದರು. ಹಾಗೆ ನಾವೆಲ್ಲ ಜೊತೆಯಲ್ಲಿ ಊಟಕ್ಕೆ ಕೂತ್ಕೊಂಡ್ವಿ.